ಹಣ ಇಲ್ಲ, ಹಗರಣಕ್ಕೆ ಕೊನೆಯವರೆಗೂ ಕೊನೆ ಇಲ್ಲ.
ಅಂಗನವಾಡಿಯಲ್ಲಿ ಹೋದಾಗ ಚಿಕ್ಕಿಯನ್ನ ಪರಿಶೀಲಿಸಿದೆ, ಅಕ್ಕಿಯನ್ನ ನೋಡಿದೆ, ಬೇಳೆಯನ್ನ ಕೂಡ ನೋಡಿದೆ, ಬೆಲ್ಲ ನೋಡಿದ್ದೇನೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ನಾನು ಬೇಕಿದ್ರೆ ಇನ್ನೊಮ್ಮೆ ತಂದು ಆ, ತಮ್ಮ ಸಮ್ಮುಖದಲ್ಲಿ ಅದನ್ನ ತೋರಿಸ್ತೇನೆ ಬಂಧುಗಳೇ. ಅಂಗನವಾಡಿಗೆ ಎಲ್ಲ ಉಚಿತ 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 ಅಂತ ಹೇಳ್ತಾರೆ, ಅದು ತಿನ್ನುವಷ್ಟು ಮಟ್ಟಿಗೆ ಇಲ್ಲ. ಎಲ್ಲ ಕಳಪೆ ಗುಣಮಟ್ಟದ ಆಹಾರವನ್ನ ಇವತ್ತು ಒದಗಿಸ್ತಾ ಇದ್ದಾರೆ. ಸಣ್ಣ ಮಕ್ಕಳಿಗೆ ಇವರು ಈ ರೀತಿ ಮಾಡುವಾಗ ಇನ್ನು ದೊಡ್ಡ ಮಟ್ಟದಲ್ಲಿ ಹೇಗಾಗ್ಬೋದು ಬಂಧುಗಳೇ? ಸಣ್ಣ ಮಕ್ಕಳು ಬರುವಂತ ಅಂಗನವಾಡಿಗೆ. ಹಾಗಾಗಿ ಅದು ಕೂಡ ಒಂದು ಈ ಸಂದರ್ಭದಲ್ಲಿ ಅದರ ವಿರುದ್ಧ ಅವ- ಆರೋಪವನ್ನ ಮಾಡ್ತಾ ಇದ್ದೇವೆ. ಜನರಿಗೆ ನಷ್ಟ ಆದ್ರೆ ನಮ್ಗೆ ನಷ್ಟ ಅಂತ ಹೇಳಿ ಜನರಿಂದ ಜನರಿಗೋಸ್ಕರ ಇರುವಂತಹ ಒಂದು ಪ- ನಮ್ಮ ಸ್ಥಳೀಯ ಸರ್ಕಾರ. ಈ ಭಾಗದಲ್ಲಿ ನಮ್ಮ ಎ ಎಸ್ ಐ ಅವರು ದಯಾನಂದ್ರ ಅವರಿದ್ದಾರೆ. ಯಾಕಂದ್ರೆ ಅವರ ಬಗ್ಗೆ ನಾವು ಈ- ಆ ಕಡೆ ಈ ಕಡೆ ಇದು ಸದ್ಯ ಈ ಹೈವೇ ವ್ಯವಸ್ಥೆ ಸದ್ಯದಲ್ಲೇ ಆಗ್ತದೆ. ಯಾಕಂದ್ರೆ ಇವಾಗ ಆ, ಅಂಬಲ್ಪಾಡಿಯಲ್ಲಿ ಆಗ್ತಾ ಇದೆ. ನಮಗೆ ಇಲ್ಲಿ ಕಟ್ಪಾಡಿಯಲ್ಲಿ ಅಕ್ಟೋಬರ್ಗೆ ಚಾಲನೆ ಕೊಡ್ತೇವೆ ಅಂತೇಳಿ ಮೊನ್ನೆ ಬಂದು ಆ, ಶಾಸಕರು, ಸಂಸದರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗದವರು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಇಷ್ಟರವರೆಗೆ ನಮ್ಮ ದಯಾನಂದರು ಹಾಗೂ ಅವರ ಟೀಮ್ ವರ್ಕ್, ಸಿಬ್ಬಂದಿ ವರ್ಗ ಬಹಳಷ್ಟು ಬಿಸಿಲಲ್ಲಿ ನಿಂತುಕೊಂಡು, ಇವಾಗ ಮಳೆ, ಬಿಸಿಲಲ್ಲಿ ನಿಂತುಕೊಂಡು ಈ ನಮ್ಮ ಈ ಭಾಗದ ಜನರು ಸುಗಮವಾಗಿ ಸಂಚರಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಗೆ ಐದು ನಿಮಿಷ ಬಿಸಿಲು ನಿಲ್ಲಿಕ್ಕೆ ಆಗ್ತಾ ಇಲ್ಲ ಬಂಧುಗಳೇ. ಅವರು ಇಡೀ ದಿವಸ ಒಂದು ಬೆಳಗಿನ ರಾತ್ರಿ ತನಕ ಬಿಸಿಲಲ್ಲಿ ನಿಂತ್ಕೊಂಡು ನಮ್ಮ ಈ ಭಾಗದ ಜನರಿಗೆ ಒಂದು ಸುಗಮವಾದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ.